ಮೊದಲು ಭೀಮಾ ಪಿಕ್ಚರ್ ರಿವ್ಯೂ ನೋಡ್ಕೊಂಡು ಬನ್ನಿ.
ಮಾಸ್ ಮನರಂಜನೆ ತುಜಿಯ ವಿನಿಯ ವಿಜಯ್ ದುನಿಯಾ ಅವರಿಗೆ ಜಯವಾಗಲಿ.
ಅವನ ಅಕ್ಕನ್ ಸೂಪರ್ ಆಗೈತೆ.
ಕನ್ನಡದಲ್ಲಿ ಕನ್ನಡದಲ್ಲಿ ಯಶವಂತ್ ಫ್ಯಾನು, ತಮಿಳಲ್ಲಿ ಅಜಿತ್ ಕುಮಾರ್ ಫ್ಯಾನು. ಈ ಪಿಕ್ಚರ್ ನೋಡಿದ ತಕ್ಷಣ ನಾನೇ ಫ್ಲಾಟ್ ಆಗ್ಬಿಟ್ಟೆ. ಫ್ಲಾಟ್ ಅಂದ್ರೆ ಫುಲ್ ಫ್ಲಾಟ್ ಆಗ್ಬಿಟ್ಟೆ. ಇನ್ ಮೇಲೆ ಇವ್ರ ಫ್ಯಾನ್ ನಾನು.
ಅದು ಲೇಡೀಸ್ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಗಾಂಜಾ ಬಗ್ಗೆ, ಗಾಂಜಾ ಬಂದು ಯಾವ ಯಾವ ಥರ ಮಾಡಬೇಕು ಅಂತ, ಹೆಣ್ಮಕ್ಳನ್ನ ಚೆನ್ನಾಗಿ ನೋಡಬೇಕು. ಅದೇ ಒಂದು ಹೀರೋ ಬಂದು ಕಾಪಾಡ್ತಾನೆ.
ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ.
ನಿಮ್ಗೆಲ್ಲರಿಗೂ ನನ್ನ ವಿಡಿಯೋದಲ್ಲಿ ಸ್ವಾಗತ. ಅದೇ ರೀತಿ ಒಂದು ಕಂಪ್ಲೇಂಟ್ ಬರ್ತಾ ಇದೆ, ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ. ಬೇಗನೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ಬನ್ನಿ ಶುರು ಮಾಡೋಣ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ನಕ್ಕು ನಕ್ಕು ಸಾಕಾಯ್ತು, ಟೆನ್ ಟೈಮ್ಸ್ ನೋಡಿದೆ.
ಬೀಜ ದುಜಿಯ ಅನ್ನ ಸೂಪರು,
ಅನ್ನ ಸಾಂಬಾರು.
ರೋಡ್ ಸೈಡಲ್ಲಿ ರೋಡ್ ಸೈಡಲ್ಲಿ ಮಾಡ್ತಾರೆ ವಡೆ, ನಿಮ್ಮನ್ನ ಬಗ್ಗಿಸ್ಕೊಂಡು ಮಾಡೋರಿಲ್ವೇನೋ ಸಡೆ.
Dhruva Sarja fans shifted to Duniya Vijay.
ಅನ್ನ ಸಾಂಬಾರು ಅನ್ನ ಸಾಂಬಾರು ಅನ್ನ ಸೂಪರು ಅನ್ನ ಸೂಪರ್ ಅನ್ನ ಸೂಪರ್ ಅನ್ನ ಸೂಪರ್ ಅನ್ನ ಸೂಪರ್.
ಅನ್ನ